ಸರ್ ನಮಸ್ತೆ, Raichuru ಆರ್ ಟಿ ಓದವರಾ?
ನಮಸ್ತೆ. ಹೌದು ಸರ್, ಹೇಳಿರಿ.
ಹಾಂ, ನಾವು ಸಂಪೂರ್ಣ ನ್ಯೂಸಿಂದ ಸರ್, ಜಿಲ್ಲಾ ವರದಿಗಾರರು ಮಾತಾಡೋದು.
ಹಾಂ, ಹೇಳಿರಿ.
ಹಾಂ ಸರ್, ಲಿಂಗಸೂರು ತಾಲೂಕು ಮತ್ತು ದೇವದುರ್ಗ ತಾಲೂಕು ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ತಾವು ಅದಕ್ಕೆ ಏನು ಮಾಡ್ತೀರಿ ಈ ಕ್ರಮ?
ಹಾಂ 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 ಮಾಡಿ ನಮ್ಮ ನಮ್ಮ ಇನ್ಸ್ಪೆಕ್ಟ್ರಿಗೆ ಕೊಟ್ಟಿವಿ, ಮೆಮೊ ಕೊಟ್ಟಿವಿ ನಾವು, ಮಾಡ್ತಾರೆ ನಮ್ಮ ಇನ್ಸ್ಪೆಕ್ಟ್ರ್ ನಮ್ಮ
ಹಾಂ ಸರ್. ಸರ್ ಎಷ್ಟು ದಿನ ಬೇಕು? ನಂಬರ್ ಪ್ಲೇಟ್ ಇಲ್ಲಾರ್ದೆ ಗಾಡಿಗಳು ಓಡಾಡ್ತದೆ ಲಿಂಗಸೂರು ತಾಲೂಕಿನಾಗ.
ಅದು ಬರೀ ನಾವು ಹತ್ತಿ ನಾವು ಹತ್ತಿ ಹಾಂ ಹೇಳಿ.
ಸರ್ ಒಂದು ನಿಮಿಷ, ಲಿಂಗಸೂರು ತಾಲೂಕಿನಾಗ ನಂಬರ್ ಪ್ಲೇಟ್ ಇಲ್ಲಾರ್ದೆ ಗಾಡಿಗಳು ಓಡಾಡ್ತಾ ಇದೆ.
ಹ್ಞೂ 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 ಹ್ಞೂ
ಅದಕ್ಕೆ ತಾವು ಏನು ಕ್ರಮ ತೊಗೊಂತೀರಿ? ಸಿಪಾಯಿದವ್ರು ಏನು ಕ್ರಮ ಕೊಟ್ಟಿಲ್ಲ ಅಂತ ತಾವು?
ಇಲ್ಲ, ಮಾಡಿ ಮಾಡಿ ನಾವು ಇನ್ಸ್ಪೆಕ್ಟ್ರ್ ಕೊಟ್ಟಿವಿ ನಾವು.
ಸರ್ ಎಷ್ಟು ದಿನ ಬೇಕು ರೀ ತಮ್ಗೆ? ನಾವು ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ.
ಹ್ಞೂ ಮಾಡಿಸಿ ಮಾಡಿಸ್ತೀನಿ ಈಗ ನಾನು ಬಂದೀನಿ, ಮಾಡಿಸ್ತೀನಿ.
ಅಲ್ಲಲ್ಲ, ಎಷ್ಟು ದಿನ ಬೇಕಂತ ಹೇಳಕತ್ತೀನಿ ಸರ್.
ಇಲ್ಲ, ಮಾಡ್ತೀನಿ ಈಗ. ನಿಮ್ಗೆ ಏನು ನಿಮ್ಮ ನಿಮ್ದು ಏನು ಅಹವಾಲು ಇದೆಯಲ್ಲ, ನಾನು ನಮ್ಮ ಇನ್ಸ್ಪೆಕ್ಟ್ರಿಗೆ ಅದನ್ನು ಹೆಚ್ಚು ತೀವ್ರತರವಾಗಿ ಮಾಡಕ್ಕೆ ಹಚ್ತೀನಿ.
ಹಾಂ ಸರ್. ಅಲ್ಲಲ್ಲ, ಇಲ್ಲಿ ನಾನು ಸರ್ಕಲ್ದಾಗ ಒಬ್ಬರು ಇಲ್ಲ, ನಾನು ಪ್ರತಿಯೊಂದು ಕ್ಷಣ ನೋಡ್ತೀನಿ.
ಓಕೆ.
ನಾನು ಸರ್ಕಲ್ದಾಗ ಮನೆ ಐತ್ರಿ ಲಿಂಗಸೂರಾಗ, ಪ್ರತಿ ಕ್ಷಣ ನೋಡ್ತೀನಿ.
ಹ್ಞೂ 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 ಹ್ಞೂ
ಅಕ್ರಮ ಮರಳುಗಾರಿಕೆ ಭಾಳ ಹೋಗ್ತಾ ಇದೆ. ನೀವು ಏನಾದರೂ ಶಾಸಕರದ್ರಾಗ ತಾವು ಏನಾದರೂ ಇದು ಇದ್ರೆ ಇನ್ನೆಲ್ಲೂ ಲಂಚ ಗಿಂಚ ಏನಾದ್ರು ತಿಂತಾ ಇದ್ರೆ?
ಹ್ಞೂ ಮಾಡ್ತೀನಿ ಮಾಡ್ತೀನಿ.
ರಾಯಚೂರಿನಲ್ಲಿ ಎಗ್ಗಿಲ್ಲದೆ ರಾಜಾರೋಷವಾಗಿ ಅಕ್ರಮ ಮರಳು ದಂಧೆ ನಡೀತಾ ಬರ್ತಾ ಇದೆ. ಅಕ್ರಮವಾಗಿ ಮರಳು ಸಾಗಾಟ ಮಾಡ್ತಾ ಇದ್ದಾರೆ ದಂಧೆಕೋರರು. ನಂಬರ್ ಪ್ಲೇಟ್ ಇಲ್ಲದೆ ಲಾರಿಗಳನ್ನ ಸಂಚಾರ ಮಾಡ್ತಾ ಇದ್ರು ಆರ್ ಟಿ ಒ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇದರ ಬಗ್ಗೆ ಧ್ವನಿ ಎತ್ತಿದೆ ನಿಮ್ಮ Sampoorna News. ಆರ್ ಟಿ ಒ ಅಧಿಕಾರಿಗಳೇ, ದಂಧೆಕೋರರ ವಿರುದ್ಧ ಕ್ರಮ ಯಾವಾಗ ಅಂತ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನಿಸ್ತಾ ಇದೆ ನಿಮ್ಮ Sampoorna News. ಶಾಸಕರು ಹಾಗೂ ಅಧಿಕಾರಿಗಳು ನೋಡಲೇಬೇಕಾದ ಸುದ್ದಿ ಇದು. ರಾಯಚೂರಿನ ಲಿಂಗಸಗೂರಿನಲ್ಲಿ ಎಗ್ಗಿಲ್ಲದೆ ಅಕ್ರಮ ಮರಳು ದಂಧೆ ಸಾಗಾಟ ನಡೆಸ್ತಾ ಇದ್ದಾರೆ. ಸರ್ಕಾರ ನಿಷೇಧ ಹೇರಿದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ತಾ ಇಲ್ಲ. ಅಧಿಕಾರಿಗಳು don't care attitude ತೋರಿಸ್ತಾ ಇದ್ದಾರೆ. ಅಕ್ರಮ ಮರಳು ದಂಧೆಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿಲ್ಲ. ರಾಜಾರೋಷವಾಗಿ ರಾಜಬೀದಿಯಲ್ಲಿ ಅಕ್ರಮವಾಗಿ ಮರಳು ಸಾಗಾಟ ನಡೀತಾ ಇದೆ. ನಂಬರ್ ಪ್ಲೇಟ್ ಇಲ್ಲದಂತಹ ಲಾರಿಗಳನ್ನ ಬಳಸಿಕೊಂಡು ದಂಧೆ ನಡೆಸ್ತಾ ಇದ್ದಾರೆ. ಈ ವಿರುದ್ಧ ಕ್ರಮ ಯಾವಾಗ?
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.